ಬಡವರಿಗೆ ಸಹಾಯ ಮಾಡಲೆಂದು ಕಾಂಗ್ರೆಸ್ ಪಕ್ಷ ಇಪ್ಪತ್ತು ವರ್ಷಗಳ ಹಿಂದೆ ತಂದಿದ್ದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ಕೇಂದ್ರ ಸರ್ಕಾರ ಕೈಬಿಟ್ಟು ವಿಬಿಜಿ ರಾಮ್ಜಿ ಆಗಿ ಮಾಡೋದಕ್ಕೆ ಹೊರಟಿದೆ ಎಂದು ಮೀನುಗಾರಿಕಾ ಸಚಿವ ಮಂಕಾಳು ವೈದ್ಯ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಯಾವ ಪಂಚಾಯತ್ ಅಂದೇಳಿ, ಯಾವ ಪಂಚಾಯತಲ್ಲಿ ಎಲ್ಲಿ ಕೆಲಸ ಮಾಡಬೇಕು ಅಂದೇಳಿ ಆಯ್ಕೆ ಮಾಡೋದು ಡೆಲ್ಲಿಯಿಂದ. ನಾವು ಮಾಡಿದ ಕಾನೂನು ಆ ಪಂಚಾಯತಲ್ಲಿ ನಿರ್ಣಯ ಮಾಡಿದ ಕಾಮಗಾರಿ ನಿರ್ಣಯ ಮಾಡಿದ ಜನರಿಗೆ ಕೆಲಸ ಕೊಡ್ತಿದ್ರು ನಾವು, ಅಥವಾ ಕೆಲಸ ಕೇಳ್ತಾ ಬಂದವರಿಗೆ ಕೊಟ್ಬಿಡ್ತಿದ್ರು, ಯಾರು ಕೆಲಸ ಇಲ್ಲ ಅನ್ನಲಿಲ್ಲ. ಇದು ಹೇಗೆ ಸಾಧ್ಯ ಆಗ್ತದೆ? ಮತ್ತೆ ಇದರಲ್ಲಿ ಕಾಂಟ್ರಾಕ್ಟ್ದಾರರಿಗೂ ಅವಕಾಶ ಮಾಡಿಕೊಟ್ಟರು. ಅಂದರೆ ಆ ಉಳ್ಳವರ ಕೈಯಲ್ಲಿ ಜೀತದಾಳಾಗಿರ್ಬೇಕು, ಇವರಿಗೆ ಸ್ವತಂತ್ರವಾಗಿ ಬದುಕಲಿಕ್ಕೂ ಕೊಡ್ತಾ ಇಲ್ಲ. ಇದು ತಪ್ಪಲ್ಲ. ಹಾ, ಜನಕ್ಕೆ ಅನುಕೂಲ ಆಗ್ತದೆ. ಅದು ಮುನ್ನೂರ ಎಪ್ಪತ್ತಿದ್ದಲ್ಲಿ ಒಂದು ಐನೂರು ಮಾಡಿದ್ರು, ನಾವು ಸ್ವಲ್ಪ ನಾವು ಸ್ವಾಗತ ಮಾಡ್ತೇವೆ, ನಮಗೇನಾಗಿಲ್ಲ, ಪಕ್ಷಾತೀತವಾಗಿ ಅಭಿನಂದಿಸ್ತೇವೆ, ಬೇಕಾದ್ರೆ ಒಳ್ಳೆ ಕೆಲಸ ಮಾಡಿದ್ರು ಅಂತ.
ಭಟ್ಕಳದ ಸಚಿವರ ಕಾರ್ಯಾಲಯದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಮಂಕಾಳು ವೈದ್ಯ, ಸಂಸತ್ತಿನಲ್ಲಿ ಚರ್ಚೆಗೆ ಅವಕಾಶ ಕೊಡದೆ ಸದ್ದಿಲ್ಲದೆ ಕೇಂದ್ರ ಸರ್ಕಾರ ಮನರೇಗಾ ಯೋಜನೆಯನ್ನ ರದ್ದುಗೊಳಿಸಿದೆ. ಈ ಯೋಜನೆ ಗ್ರಾಮೀಣ ಬಡ ಕೂಲಿ ಕಾರ್ಮಿಕರ ಬದುಕಿಗೆ ಆಧಾರವಾಗಿತ್ತು. ಗ್ರಾಮ ಪಂಚಾಯಿತಿಗಳು ಗ್ರಾಮ ಮಟ್ಟದ ಅಧಿಕಾರದ ಕೇಂದ್ರಗಳಾಗಿದ್ವು. ಪಂಚಾಯಿತಿಯಲ್ಲಿ ಹದಿನೈದು ದಿನಗಳಲ್ಲಿ ಜನರು ಕೇಳಿದ ಕಡೆ ಕೆಲಸವನ್ನ ಪಡೆದುಕೊಳ್ತಾ ಇದ್ರು. ಯಾವುದೇ ಗುತ್ತಿಗೆದಾರನ ಸಹಾಯವಿಲ್ಲದೆ ಫಲಾನುಭವಿಗೆ ನೇರವಾಗಿ ಅನುದಾನವು ಅವರ ಖಾತೆಗೆ ಜಮಾ ಆಗ್ತಾ ಇತ್ತು.
ತಪ್ಪಾದದಕ್ಕೆ ಏನು ಅದು ಏನು ಎರಡು ಸಾವಿರದ ಐ ಐದರಲ್ಲಿ ಏನು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿತ್ತು, ಅದರ ಹೆಸರು ಚೇಂಜ್ ಮಾಡಿ. ಉದ್ದೇಶ ಏನು ಇವ್ರದ್ದು? ಇದು ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ, ಇದು ಅನ್ಯಾಯ ಮಾಡ್ತಾ ಇದ್ದಾರೆ ಬಡವರಿಗೆ, ಸಾಮಾನ್ಯ ಜನಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ, ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಆಗ್ತಾ ಇದೆ. ಇದು ನಾವು ಖಂಡಿಸ್ತೇವೆ, ಇದನ್ನು ನಾವು ಸಹಿಸ್ಕೊಳ್ಳೋದಿಲ್ಲ. ಅವ್ರು ಯಾವುದೇ ಯಾವುದೇ ಇದ್ರೂ ಚರ್ಚೆಗೆ ಅವಕಾಶ ಕೊಡಬೇಕಿತ್ತು. ಎಂಟು ತಾಸಲ್ಲಿ ಪಾರ್ಲಿಮೆಂಟಲ್ಲಿ ಮುಗಿಸುವಂಥದ್ದು ಏನಿತ್ತು? ಒಂದು ವಿಶೇಷ ಅಧಿವೇಶನ ಕರಿಬಹುದಿತ್ತು, ಎಲ್ಲರಿಗೂ ಅವಕಾಶ ಕೊಡಬೇಕಿತ್ತು.
ಸರ್, ಈಗ ಚರ್ಚೆ
ಕೊಡೋದು ಮುನ್ನೂರ ಎಪ್ಪತ್ತು ರೂಪಾಯಿ, ಬೇರೆಯವ್ರದ್ದು ಬೇರೆ ಏನು ಒಂದು ಗಂಟೆದ ಪಗಾರ, ಅವ್ರಿಗೆ ಕೊಡೋದು ಮುನ್ನೂರ ಎಪ್ಪತ್ತು ರೂಪಾಯಿ. ಅದು ನಮ್ಮ ರಾಜ್ಯದಲ್ಲಿ, ಬೇರೆ ಬೇರೆ ರಾಜ್ಯದಲ್ಲಿ ಅದಕ್ಕೂ ಕಡಿಮೆ ಉಂಟು, ಅಷ್ಟು ಇಲ್ಲ.
ಈಗ ಚರ್ಚೆಗೆ ಅವಕಾಶ ಕೊಡಬೇಕಿತ್ತು ಅಂದ್ರೆ ಆವಾಗ ಗಲಾಟೆ ಮಾಡಿ, ಧರಣಿ ಮಾಡಿ, ವಾಕೌಟ್ ಮಾಡಿ.
ಪಾರ್ಲಿಮೆಂಟಲ್ಲಿ ಪಾರ್ ಪಾರ್ಲಿಮೆಂಟಲ್ಲಿ ಗಲಾಟೆನೂ ಮಾಡಿದ್ದಾರೆ. ಅವರಿಗೆ ಏನು
ಅಲ್ಲ, ಬೇರೆ ವಿಷಯಕ್ಕೆ ಮಾಡ್ತೀವಿ ಸರ್, ಈ ವಿಷಯಕ್ಕಲ್ಲ ಅದು.
ಈ ವಿಷಯಕ್ಕೆ ಚರ್ಚೆನೇ ತಗೊಳ್ಳಿಲ್ಲ ಅಂದ್ರೆ ಚರ್ಚೆ ಮಾಡೋದು ಹೆಂಗಾಗ್ತದೆ?
ಅಲ್ಲ ಸರ್, ಈ ವಿಷಯವನ್ನ ಸ್ಪೀಕರ್ ಇಟ್ಟಾಗ ನಿಮ್ಮ ಪಕ್ಷದವರು ಅದನ್ನು ಪಾರ್ಟಿಸಿಪೇಟ್ ಆದರೂ ಮಾಡಬೇಕಿತ್ತು.
ಮಾ
ಅವರಿಗೆ ಅವರು ನಾಲ್ಕು ಜನ ಮಾತಾಡ್ಕೊಂಡು ಬಿಲ್ ವೋಟಿಗೆ ಹಾಕೊಂಡು ಪಾಸ್ ಮಾಡ್ಕೊಂಡು ಹೋದ್ಮೇಲೆ ಈಗ ನೀವು ಇದನ್ನು ಹೇಳಿದ ಪ್ರಯೋಜನ ಸರ್? ನೀವು ವೋಟಿಂಗ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಆ ಬಿಲ್ಲನ್ನು ಡಿಫೀಟ್ ಮಾಡಬೇಕಿತ್ತಲ್ಲ ಅಥವಾ?
ಅಲ್ಲ, ಅವ್ರು ಈ ಈಗೂ ನಾವು ಸಮರ್ಥರಿದ್ದೇವೆ, ವಿರೋಧ ಪಕ್ಷದಲ್ಲಿದ್ದು ಸಮರ್ಥರಿದ್ದೇವೆ. ಅವರು ಮತ್ತೆ ಪುನಃ ಬೇಕಾದರೆ ವಿಶೇಷ ಏನು ಪಾರ್ಲಿಮೆಂಟಲ್ಲಿ ಅಧಿವೇಶನ ಕರೆದು ಇದು ಚರ್ಚೆಗೆ ಹಾಕೊಳ್ಳಿ. ಬೇರೆ ವಿಷಯದ ಇದು ಇದು ಮುಚ್ಚಾಕೋಗೋಸ್ಕರ ಬಿ ಜೆ ಪಿಯವರು ಮಾಡಿದ್ದು ಪ್ಲ್ಯಾನು. ಬೇರೆ ಆ ಇದಕ್ಕೆ ಚರ್ಚೆಗೆ ಅವಕಾಶ ಕೊಡಬಾರ್ದು ಅಂದರೆ ಬೇರೆ ರೀತಿ ಪ್ಲ್ಯಾನ್ ಮಾಡಿ ನಮ್ಮವ್ರಿಗೆ ಅವಕಾಶ ಕೊಡದೆ ಅವ್ರು ಬಿಲ್ ಪಾಸ್ ಮಾಡ್ಕೊಂಡು ಹೋಗಿದ್ದಾರೆ. ಹಾಗಾದ್ರೆ ಅವರಿಗೆ ಅಷ್ಟು ಅರ್ಜೆಂಟ್ ಏನಿತ್ತು? ನೆಕ್ಸ್ಟ್ ಅಧಿವೇಶನದಲ್ಲಿ ಇಡ್ಬೋದಿತ್ತು. ನೀವು ಮಾತಾಡ್ ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಬೇಕಲ್ಲ, ಕೊಡದೇ ಇದ್ರೆ ಹೇಗೆ ಮಾಡ್ಲಿಕ್ಕೆ ಆಗ್ತದೆ? ಈಗ ನಾವು ಅಧಿವೇಶನದಲ್ಲಿ ನಾವು ವಿರೋಧ ಪಕ್ಷದವ್ರಿಗೆ ಮಾತಾಡ್ಲಿಕ್ಕೆ ಕೊಟ್ಟರೆ ಮಾತ್ರ ಅಲ್ಲ, ಅವ್ರಿಗೆ ಮಾತಾಡಲಿಕ್ಕೆ ಕೊಡೋದಿಲ್ಲ ಅಂತ ಹೇಳಿದ್ರೆ ಏನು ಮಾಡ್ಲಿಕ್ಕೆ ಆಗ್ತದೆ? ಈ ಸಬ್ಜೆಕ್ಟಿಗೋಸ್ಕರ ಮಾ ಇಂಪಾರ್ಟೆಂಟ್ ಇರೋ ಸಬ್ಜೆಕ್ಟು ಇರ್ತದಲ್ಲ, ಅದಕ್ಕೆ ನಾವು ವಿರೋಧ ಮಾಡಿದ್ದೇವೆ. ಅಂಥ ಸಂದರ್ಭದಲ್ಲಿ ಇವರು ಬಿಲ್ ಪಾಸ್ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಉದ್ದೇಶಪೂರ್ವಕ ಮಾಡಿದ್ದಾರೆ ಅಂದೇಳಿ ಅರ್ಥ. ಇವ್ರಿಗೆ ಅಂಥದ್ದಿಲ್ಲ ಅಂದರೆ ಅಷ್ಟು ಅರ್ಜೆಂಟ್ ಏನಿತ್ತು? ಎಂಟು ಎಂಟೇ ಗಂಟೆಯಲ್ಲಿ ಮಾಡುವಂಥದ್ದು ಏನಿತ್ತು? ಮಾಡ್ಕೊಳ್ಳಿಕ್ಕೆ ಏನೋ ಹೇಳ್ತಾರೆ ಅಂತ ಹೇಳಿದ್ರೆ ನಾವು ಅದಕ್ಕೆ ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದು ಎಲ್ಲಕ್ಕಿಂತ ಮುಖ್ಯವಾಗಿ ನಿಮಗೂ ಗೊತ್ತಿದೆ, ಇದು ನ್ಯಾಯ ಅಲ್ಲ ಅಂತ. ಇದು ನಾವು ಖಂಡಿಸ್ತಾ ಇದ್ದೇವೆ. ಇದು ನಾವು ಮತ್ತೆ ಪುನಃ ಬಡವರ ಹತ್ರ ಹೋಗ್ತಾ ಇದ್ದೇವೆ.
ಇದಕ್ಕೆ ಸಂಬಂಧಪಟ್ಟಂತೆ ಕಾನೂನು ಏನಾದರೂ ಹೋರಾಟಕ್ಕೆ ಏನಾದರೂ ಅವಕಾಶ ಇದೆಯಾ?
ನಾವು ಅದನ್ನು ಅದನ್ನು ಇದು ಮಾಡ್ತಾ ಇದ್ದೇವೆ. ಕಾನೂನು ಹೋರಾಟದಲ್ಲಿ ಏನು ಅವಕಾಶ ಇದೆ ಮಾಡಬೇಕು ಅಂತೇಳಿ ಅದಕ್ಕೂ ನಾವು ರೆಡಿ ಮಾಡ್ತಾ ಇದ್ದೇವೆ.
ಸರ್, ಇನ್ನೂ ಕೂಡ ಸುಮಾರು ನಾಲ್ಕುನೂರ ಐವತ್ತು.
ಈಗ ಏನು ಮಾಡಿದ್ದಾರೆ ನೋಡಿ, ಇಂದಿರಾ ಗಾಂಧಿ ಪ್ರಧಾನಮಂತ್ರಿಯವರಿಂದ ಇಂದಿರಾ ಗಾಂಧಿ ಆವಾಸ್ ಯೋಜನೆ ಅಂತೇಳಿ ಒಂದು ನಾವು ಹೌಸಿಂಗಿಗೆ ಇಡೀ ದೇಶದಲ್ಲಿ ಒಂದು ಹೆಸರಿಟ್ಟು. ಈಗ ಇವರು ಏನು ಮಾಡಿದ್ರು, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮಾಡಿದ್ರು. ಅದಕ್ಕೇನಾದರೂ ಮತ್ತೇನಾದರೂ ಒಂದು ಲಕ್ಷನೋ ಎರಡು ಲಕ್ಷನೋ ಹೆಚ್ಚು ಮಾಡಿದ್ರಾ? ಮತ್ತೇನಾದರೂ ಮಾಡೋದಿದ್ರೆ ಹೇಳಿ. ಇಲ್ಲ, ಇವ್ರಿಗೆ ಬೇಕಾಗೋದೇನು, ನಾವೇನು ಮಾಡಿಟ್ಟಿದ್ದೇವೆ ಅದನ್ನು ಹೆಸರು ಚೇಂಜ್ ಮಾಡಬೇಕು ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ. ಉದಾಹರಣೆ ಕೊಟ್ಟಿದ್ದು, ಇಂಥ ಉದಾಹರಣೆ ಬೇಕಾದಷ್ಟು ಕೊಡ್ಬೋದು ನಾವು. ಏನು ಮಾಡೋದಿಲ್ಲ ಅವರು, ಸುಮ್ಮನೆ ಹೇಳೋ ಹೇಳೋದೊಂದು ಮಾಡೋದೊಂದು ಅಷ್ಟೇ. ಅವ್ರಿಗೆ ಮತ್ತೆ ಕೆಲಸನೂ ಇಲ್ಲ ಬೇರೆ. ಬಡವರ ಬಗ್ಗೆ ಏನಾದರೂ ಹನ್ನೊಂದು ವರ್ಷದಲ್ಲಿ ಏನಾದರೂ ಏನಾದರೂ ಒಳ್ಳೆ ಯೋಜನೆ ಈ ದೇಶಕ್ಕೆ ತಂದಿದ್ದಿದ್ರೆ ಹೇಳಿ. ನಾವು ಬಿ ಎಸ್ ಎನ್ ಎಲ್ ಮಾಡಿಟ್ಟಿದ್ರು ಅದು ಮಾರಿದ್ರು, ನಾವು ಏರ್ಪೋರ್ಟ್ ಮಾಡಿಟ್ಟಿದ್ರು ಮಾರಿದ್ರು, ನಾವು ಪೋರ್ಟ್ ಮಾಡಿಟ್ಟಿದ್ರು ಮಾರಿದ್ರು. ಈಗ ರೈಲ್ವೇದೊಂದು ನಡೀತಾ ಇದೆ.
ಮತ್ತೆ ಯಾವ್ಯಾವ್ದು ಮಾರೋದಿದೆ ಗೊತ್ತಿಲ್ಲ. ಈಗ ಏನಾದರೂ ಅವ್ರು ಮಾಡಿದ್ದೇನಾದರೂ ಇದ್ದರೆ ಹೇಳಿ. ನಾವು ಹನ್ನೊಂದು ವರ್ಷಕ್ಕೆ ಇಂಥದ್ದೊಂದು ಮಾಡಿದ್ದೇವೆ ಇಷ್ಟು ಅವ್ರು ಹೇಳ್ತಿದ್ರು ಬಂದು ಬರುವಾಗ, ನಾವು ಒಂದು ವರ್ಷಕ್ಕೆ ಎರಡು ಲಕ್ಷ ಉದ್ಯೋಗ ಕೊಡ್ತೇವೆ ಅಂದರೆ ಉದ್ಯೋಗ ತೆಗೆದ್ರು ಎರಡು ಕೋಟಿ ಎರಡು ಕೋಟಿ ಉದ್ಯೋಗ ಇಡೀ ದೇಶದಲ್ಲಿ ಕೊಡ್ತೇವೆ ಅಂತ ಎರಡು ಕೋಟಿ ಉದ್ಯೋಗ ತೆಗೆದ್ರು ಅವರು. ಇಲ್ಲಾಂದರೆ ಬಿ ಎಸ್ ಎನ್ ಎಲ್ ಅಲ್ಲಿ ಲಕ್ಷಗಟ್ಟಲೆ ಜನ ಕೆಲಸ ಮಾಡುವಂಥ ಅವಕಾಶ ಇತ್ತು. ಒಂದೇ ಸಲ ಇಪ್ಪತ್ತು ಸಾವಿರ ಜನ ಮನೆಗೆ ಹೋದರು. ಮಾಡಿದ್ದೇನಿಲ್ಲ, ಇಷ್ಟೇ ಅವ್ರದ್ದು ಉದ್ದೇಶ, ಇಷ್ಟೇ ಇತ್ತು.
ಆದರೆ ಇವತ್ತು ಆ ನಿಯಮವನ್ನ ಬದಲಾವಣೆ ಮಾಡಿ ವಿಬಿ ಜಿ ರಾಮ್ ಜಿ ಎಂದು ಹೆಸರನ್ನ ಬದಲಾಯಿಸಿದ್ದಾರೆ. ಯಾವ ಪಂಚಾಯಿತಿಗಳಿಗೆ ಕೆಲಸ ನೀಡಬೇಕು ಎನ್ನುವ ಆಯ್ಕೆ ದೆಹಲಿಯಲ್ಲೇ ಅಂತಿಮವಾಗಲಿದೆ. ಇದು ಸರಿಯಾದ ನಿರ್ಧಾರವಲ್ಲ, ಕೈ ಬಿಡಬೇಕು ಎಂದು ಆಗ್ರಹಿಸಿದರು. ರಾಜ್ಯದ ಪ್ರತಿ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಮಟ್ಟದಲ್ಲಿ ಈ ಯೋಜನೆಗೆ ವಿರೋಧ ಮಾಡುತ್ತೇವೆ ಎಂದು ಹೇಳಿದರು.
ಇಲ್ಲಿ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಕರೆಂಟ್ ಫ್ರೀ ಅಂದರೆ ನಾವು ಕೊಡದೆ ಪಾಪ ಜನ ನಮ್ಗೆ ಸಹಾಯ ಮಾಡಿದ್ದಾರೆ. ನಾವು ಕೊಟ್ಟರು, ಯಾವುದೇ ಕಾರಣಕ್ಕೆ ಇದು ಗ್ಯಾರಂಟಿ, ನಾವು ಎಲ್ಲೂ ವ್ಯತ್ಯಾಸ ಮಾಡಿಲ್ಲ. ಅವ್ರು ಒಂದು ತಿಂಗಳ ಕೊಟ್ಟರು, ಮುಗೀತು. ಒಂದು ಸಲ ಕೊಟ್ಟರು, ಒಂದು ತಿಂಗಳಲ್ಲ, ಒಂದು ಸಲ ಕೊಟ್ಟರು. ಮತ್ತೆ ಐದು ವರ್ಷ ಬರಬೇಕಾದ್ರೆ ಮತ್ತೆ ಇಪ್ಪತ್ತೈದು ಸಾವಿರ ಮಾಡ್ಬೋದು. ಈ ಥರ ಸುಳ್ಳು ಮಾಡಿ ಜನರ ದುಡ್ಡನ್ನು ಈ ಥರ ಮ ಇವರು ಇಲೆಕ್ಷನ್ಗೋಸ್ಕರ ದುರುಪಯೋಗ ಮಾಡಿಕೊಂಡ್ರೆ ಇಂಥವರಿಗೆ ಏನು ಮಾಡ್ಲಿಕ್ಕಾಗ್ತದೆ? ಹೆಚ್ಚು ಜನ ಇರೋದಿಲ್ಲ. ಇದು ಸುಳ್ಳು ಅಥವಾ ಹೇಳಿದ್ದು ಮಾಡದೆ, ಆಶ್ವಾಸನೆ ಕೊಟ್ಟಿರ್ತಾರೆ, ಮಾಡದೆ ಇದ್ದದ್ದು ಭಾಳ ದಿನ ಇರೋದಿಲ್ಲ. ಹಾಗಾಗಿ ಏನು ನಾವು ಉದಾಹರಣೆ ಕೊಡ್ತೇವೆ, ನಾವು ಸಮುದ್ರಕ್ಕೆ ಕುಬೇರ ಅಂತ ಹೇಳ್ತೇವೆ. ಕುಬೇರಕ್ಕೆ ಇಳ್ತಾ ಬರ್ತಾ ಇದೆ, ಹೈಟೆಡ್ ಬರ್ತದೆ, ಮತ್ತು ಸಂಜೆ ಆದ ತಕ್ಷಣ ಲೋಟೆಡ್ ಅಂದರೆ ಬರ್ತಾ ಅವ್ರ ಕುಬೇರ, ಅವ್ರಿಗೆ ಏನು ಕಡಿಮೆ ಇಲ್ಲ, ಮತ್ತೆ ಯಾವಾಗೂ ತುಂಬಿಕೊಂಡೇ ಇರ್ತದೆ. ಹಾಗೆ ನಮ್ಮದು ನಮ್ಗೆ ಸ್ವಲ್ಪ ಏನು ನಮ್ದು ಈಗ ಲೋಟೆಡಲ್ಲಿ ಇದ್ದಾರೆ, ನಾವೀಗ ಹೈಟೆಡಿಗೆ ಬರ್ತೇವೆ. ನಾವು ಅಸ್ತಿತ್ವ ಇಲ್ಲ ಅಂದೇಳಿ ಅವ್ರು ಮಾಡಿದ ಎಲ್ಲನೂ ಒಪ್ಕೊಳ್ಳಿಕ್ಕೆ ಆಗುದಿಲ್ಲಲ್ಲ. ಯಾವುದೋ ಒಂದು ರಾಜ್ಯದಲ್ಲಿ ಇಲ್ಲದೆ ಇರ್ಬೋದು, ಈ ರಾಜ್ಯದಲ್ಲಿ ಬಿ ಜೆ ಪಿಯವ್ರದ್ದೇ ಅಸ್ತಿತ್ವ ಇಲ್ಲ, ಏನೇನೋ ಮಾಡಿದ್ರು. ಸರ್ಕಾರ ಮಾಡೋಕೆ ಹದಿನೈದು ಜನ ಎಮ್ ಎಲ್ ಎನ ನಮ್ದು ಖರೀದಿ ಮಾಡಿಬಿಟ್ರು ನಮ್ಮ ದುಡ್ಡಲ್ಲೇ. ನಮ್ಮ ದುಡ್ಡು ಅಂದ್ರೆ ಪಾಪ ಬಡವರ ದುಡ್ಡು. ಹಾಗೆ ಒಂದೊಂದು ಸಲ ಏನೋ ಗಿಮಿಕ್ಸ್ ನಡೀತದೆ, ಒಂದ್ಸಲ ಎರಡು ಸಲ, ಭಾಳ ದಿನ ನಡುವುದಿಲ್ಲ. ಅದಕ್ಕಾಗಿ ಇವರು ಏನು ಮಾಡ್ತಾ ಇದ್ದಾರೆ ಇದು ಸರಿಯಾದ ಅಂತ ಹೇಳಿದ್ರೆ ಜನ ಒಪ್ಕೊಳ್ತಾರೆ, ಜನರು ಸಹಾಯ ಮಾಡ್ತಾರೆ. ನಾವು ನಮ್ಮ ಪಕ್ಷ ಅಸ್ತಿತ್ವ ಇಲ್ಲ ಅಂತ ಹೇಳಿದ್ರು ಇಡೀ ದೇಶದಲ್ಲಿ ಇದು ಹೋರಾಟ ಮಾಡ್ತೇವೆ, ಜನರ ಬಳಿ ಹೋಗ್ತೇವೆ, ಜನರ ಗಮನಕ್ಕೆ ತರ್ತೇವೆ. ಜನ ಜನ ಆವಾಗ ನಿರ್ಧಾರ ಮಾಡ್ತಾರೆ ಇದು ಸರಿಯಾದೇ ಇಲ್ಲ ಅಂತ.
ನೀವೇ ಯೋಚನೆ ಮಾಡ್ಬೋದು, ಆವಾಗಂದಕ್ಕೂ ಈಗಂದಕ್ಕೂ ಟ್ಯಾಲಿ ಮಾಡಿ. ನಮ್ಮ ನಮ್ಮದು ನಮ್ಮ ಹಣ ನಮ್ಮ ಪಂಚಾಯತಿಗೆ ಕೊಡ್ತಿದ್ರು, ಅದೇ ಟ್ಯಾಕ್ಸ್ ಕಟ್ಟದ ಜನ ಅವ್ರಿಗೆ ನಾವು ಕೆಲಸ ಕೊಡ್ತಿದ್ರು. ಅವ್ರು ಅಲ್ಲಿಂದನೇ ಅದನ್ನು ತಗೊಂಡೋಗಿ ಮತ್ತೆ ಏನಾದರೂ ತಗೊಂಡು ಮತ್ತೆ ಪುನಃ ಟ್ಯಾಕ್ಸೇ ಕಟ್ಟೋದು. ಹಾಗೆ ಈಗ ಒಬ್ಬ ಮ ನಮ್ಮ ಸರ್ಕಾರ ಬರ್ತದೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೇಳಿದ್ದು ಡಾಲರ್ ರೇಟ್ ಇಪ್ಪತ್ತು ರೂಪಾಯಿ ಆಗ್ತದೆ ನೋಡಿ, ಇಪ್ಪತ್ತು ರೂಪಾಯಿ ನೂರು ರೂಪಾಯಿ ಆಗಿದೆ. ಆವಾಗ ಅರವತ್ತೇಳು ರೂಪಾಯಿ ಇತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಬಂಗಾರದ ರೇಟು ಎಷ್ಟಾಗಿದೆ ಆವಾಗ? ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಸರ್ಕಾರ ಇರುವಾಗ. ಈಗ ಒಂದು ಲಕ್ಷದ ಮೂವತ್ತಿರ್ಬೇಕು ಹೆಚ್ಚಾಗಿ, ಹಾಂ ಒಂದು ಲಕ್ಷದ ನಲ್ವತ್ತು ಸಾವಿರ ಆಗಿದೆ.
ಮೂವತ್ತೇಳು.
ಇದೆಲ್ಲ ಜನಕ್ಕೆ ಜನ ಯೋಚನೆ ಮಾಡ್ತೀವಿ ಅವರೇ. ಆದರೂ ಹತ್ತು ಸಾವಿರ ಸಿಕ್ತಲ್ಲ ಅವ್ರಿಗೆ, ಅಲ್ಲಿ ಸಹಾಯ ಮಾಡಾರೆ, ಪ್ರತಿ ತಿಂಗಳ ಹತ್ತು ಸಾವಿರ ಸಿಗ್ತದೆ. ಏನು ಬಂಗಾರದ ರೇಟ್ ಜಾಸ್ತಿ ತಗೊಂಡಾರೆ, ನಮ್ಮ ದುಡ್ಡು ಜಾಸ್ತಿ ತಗೊಂಡಾರೆ, ಅದು ಮತ್ತೆ ಪುನಃ ಬರ್ತದೆ ಪ್ರತಿ ತಿಂಗಳಲ್ಲಿ ಕೊಟ್ಟರೆ ಅಷ್ಟೇ, ಅನುಭವಿಸ್ತಾರೆ. ಅದು ಭಾಳ ದಿನ ಉಳಿಯುವುದಿಲ್ಲ. ಅಲ್ಲೂ ನಾವು ಅಸ್ತಿತ್ವಕ್ಕೆ ಬರ್ತರು. ಈಗ ಮತ್ತೆ ಐದು ರಾಜ್ಯದ ಇಲೆಕ್ಷನ್ ಇದೆ. ಈಗ ಹಾಗೆ ಹೇಳಿದ್ರೆ ಕೇರಳದಲ್ಲಿ ಎಷ್ಟು ವರ್ಷದಿಂದ ಅಸ್ತಿತ್ವದಲ್ಲಿದ್ದಾರೆ ಬಿ ಜೆ ಪಿಯವರು, ತಮಿಳುನಾಡಿನಲ್ಲಿ ಎಷ್ಟು ವರ್ಷದಿಂದ ಅಸ್ತಿತ್ವದಲ್ಲಿದ್ದಾರೆ ಬಿ ಜೆ ಪಿಯವರು? ಏನು ಒಂದೆರಡು ರಾಜ್ಯ ಕಳ್ಕೊಂಡ್ರಂದ್ಗಳಿಗೆ ಇಲ್ಲಿ ನಮ್ಗೆ ಮುಗ್ದು ಹೋಯ್ತು ಅನ್ನೋದು ಬಿಡ್ತಾರಲ್ಲ. ಹಾಗಾದ್ರೆ ನಾವು ಏನು ಮಾಡೋದು? ಹಾಗಾದ್ರೆ ನಾವು ಬಿಟ್ಬಿಡೋಣ. ಹಾಗಾದರೆ ಅವ್ರು ಬರೋ ಬರೋ ಸಲ ಹೇಳ್ತಾರೆ, ಈ ನಾವು ಹದಿನೈದು ಲಕ್ಷ ಹಾಕ್ತೇನೆ ಹೇಳಿ ಹೇಳಿದರು, ಹಾಕಲಿಲ್ಲ. ಈಗ ಒಂದು ಮಿಲಿಯನ್ ಡಾಲರ್ ಒಬ್ಬೊಬ್ರಿಗೆ ಕೊಡ್ತಾರೆ ಅನ್ನೋದು ಹೇಳ್ತಾ ಹೋಗ್ತಾರೆ. ಅದಕ್ಕೆ ಒಪ್ಕೊಂಡು ಅದಕ್ಕೂ ಒಪ್ಕೊಂಡ್ಬಿಡುವ ನಾವು. ಹಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಸತ್ಯಾಂಶವನ್ನು ಹೇಳ್ತಾ ಇದ್ದೇವೆ ಜನಕ್ಕೆ, ಜನರ ಬಳಿ ಹೋಗ್ತಾ ಇದ್ದೇವೆ, ಜನರಿಗೆ ಸಹಾಯ ಮಾಡ್ತಾ ಇದ್ದೇವೆ, ಜನಕ್ಕೆ ಅನುಕೂಲ ಮಾಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೆ ಇಡೀ ದೇಶದಲ್ಲಿ ನಾವು ಹೋರಾಟ ಮಾಡ್ತೇವೆ, ಕಾನೂನು ಹೋರಾಟವೂ ಮಾಡ್ತೇವೆ ನಾವು, ಇದರಲ್ಲಿ ವ್ಯತ್ಯಾಸ ಇಲ್ಲ. ನಾವು ಡೇಟ್ ಫಿಕ್ಸ್ ಮಾಡಲಿಲ್ಲ, ನಾಳೆ ಡೇಟ್ ಫಿಕ್ಸ್ ಆಗ್ತದೆ. ಅದಕ್ಕೆ ಪೂರ್ತಿ ಎಲ್ಲ ಕಡೆ ಹೋಗ್ತೇವೆ. ಅವರು ಜನರ ಹತ್ರ ಹೋಗಿ ಅವರು ಅವ್ರ ಕಾನೂನಲ್ಲಿ ಏನಾದರೂ ಜನಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥದ್ದಿದ್ದರೆ, ಅಥವಾ ನಾವೀಗ ಇಡೀ ದೇಶದಲ್ಲಿ ಹೋರಾಟ ಮಾಡ್ತಾರೆ ಅಂದೇಳಿ ಅವ್ರು ಬ ಏನು ಗಿಮಿಕ್ಸ್ ಅಲ್ಲ, ಅವರು ಓಟ್ ಚೋರಿನೂ ಮಾಡ್ತಾರೆ, ಸುಳ್ಳು ಹೇಳ್ತಾರೆ, ಹದಿನೈದು ಲಕ್ಷ ಅಕೌಂಟಿಗೂ ಹಾಕ್ತಾರೆ, ಏನು ಬೇಕಾದರೂ ಮಾಡಿದರೆ ನಡೀತದೆ ಅಂದೇಳಿ ಮೋದಿಯವರು ತಿಳ್ಕೊಂಡ್ಬಿಟ್ಟಿದ್ದಾರೆ, ಬಿ ಜೆ ಪಿಯವರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅವ್ರೇನಾದರೂ ಅವರಿಗೆ ಮನಸ್ಥಿತಿ ಸರಿ ಇದ್ದೆ ಅಂದಳಾದರೆ ಸಾಮಾನ್ಯ ಜನಕ್ಕೆ, ಬಡವರಿಗೆ ಅನುಕೂಲ ಆಗುವಂಥದ್ದು ಮಾಡ್ತಾರೆ ಅಂದೇಳಾದರೆ ಸ್ವಾಗತ ಮಾಡ್ತೇನೆ. ನಮಗೆ ಈ ರಾಜ್ಯದ ಜನ, ಈ ದೇಶದ ಜನ ಅಥವಾ ನಮ್ಮ ಕ್ಷೇತ್ರದ ಜನ ಅಥವಾ ಜಿಲ್ಲೆಯ ಜನರದ ಅವರ ಹಿತ ಬಿಟ್ಟರೆ ನಮ್ಮ ಹಿತ ಏನೂ ಇಲ್ಲ ಇದರಲ್ಲಿ, ನಮ್ಮ ಸ್ವಾರ್ಥನೂ ಏನೂ ಇಲ್ಲ ಇದರಲ್ಲಿ.
ಸರ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ.
ಜನ ಬುದ್ಧಿವಂತರಿದ್ದಾರೆ, ಅವರು ಏನು ನಿರ್ಧಾರ ಮಾಡ್ತಾರೆ ನೋಡುವ. ಈಗ ನಾವು ಏನು ಹೇಳಲಿಕ್ಕಾಗೋದಿಲ್ಲಲ್ಲ, ಭಾಳ ಬುದ್ಧಿವಂತರು, ಯಾರು ದೊಡ್ಡರಿಲ್ಲ ಈಗ. ಹಾಗಾಗಿ ಆದ್ರೆ ನಾನು ಜನರ ಹತ್ರ ವಿನಂತಿ ಮಾಡ್ಕೊಳ್ಳೋದು ಒಂದೇ, ಯಾವುದೇ ಕಾರಣಕ್ಕೆ ಸುಳ್ಳು ಹೇಳುವವರಿಗೆ, ಸುಳ್ಳು ಆಶ್ವಾಸನೆ ಕೊಡುವವರಿಗೆ ಅವಕಾಶ ಕೊಡಬಾರ್ದು. ಇಂಥದ್ದು ಸಾಮಾನ್ಯ ಜನಕ್ಕೆ, ಬಡವರಿಗೆ, ನಮಗೆ ಕುರ್ಚಿ ಸಿಕ್ಕಿದ ತಕ್ಷಣ ಅವರಿಗೆ ತೊಂದರೆ ಕೊಡುವಂಥದ್ದು ಇದೆಲ್ಲ, ಅಂಥವ್ರಿಗೆ ಅವಕಾಶ ಕೊಡಬಾರ್ದು. ಅದೊಂದು ಏನು ಮಾಡ್ತಾರೆ ಗೊತ್ತಿಲ್ಲ, ಮತ್ತೆ ಇಂಥದ್ದೇ ಮಾಡಿದ್ದು, ಬೇರೆ ಏನೂ ಮಾಡಿದ್ದಿಲ್ಲ. ಹೆಸರು ಚೇಂಜ್ ಮಾಡಿದ್ಗಳಿಗೆ ಇಲ್ಲಿ ಅಭಿವೃದ್ಧಿ ಆಗೋದಿಲ್ಲ ಅಥವಾ ಬಡವರು ಶ್ರೀಮಂತರಾಗ್ಬಿಡೋದಿಲ್ಲ. ಅವ್ರ ಬಡವರಿಗೆ ಅವ್ರಿಗೆ ಬೇಕಾದ ರೀತಿಯಲ್ಲಿ ಅವಕಾಶ, ಅವರಿಗೆ ಅವಕಾಶ ಮಾಡಿಕೊಟ್ಟಾಗ ಮಾತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇರ್ತದೆ. ಸಾಮಾನ್ಯ ಜನರು, ಬಡವರು ಅವರು ನೆಮ್ಮದಿಯಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ. ಹೆಸರಲ್ಲಿ ಅಲ್ಲ, ನಾವು ಮಾಡೋ ಕೆಲಸದಲ್ಲಿ. ಅದಿದ್ದದಿದ್ರೆ ತೋರಿಸ್ಲಿ ಅವರು. ಹಾಂ, ನಾವು ಇಂಥದ್ದನ್ನು ಇದನ್ನು ಆಯಿತು ಹೆಸರು ಚೇಂಜ್ ಮಾಡಿದ್ದೇವೆ, ಬಡವರಿಗೆ ಈ ರೀತಿ ಒಳ್ಳೇದಾಗ್ತದನ್ನೆಲ್ಲ ಹೇಳಿ ಅವರು. ಇಡೀ ದೇಶದಲ್ಲಿ ಒಂದು ಮಾತಾಡುವವರು ಇರೋದಿಲ್ಲ, ಬೇ ಸುಳ್ಳು ಹೇಳೋರು ಇದ್ದಾರೆ ಅಷ್ಟೇ. ಬಿ ಜೆ ಪಿಯವರು ಸುಳ್ಳು ಹೇಳೋದು ಬಿಟ್ಟರೆ ಮತ್ತೆ ಎಂಥದ್ದು ಇಲ್ಲ. ಅವರೇ ಮಾಡ್ಕೊಳ್ಳೋದು, ಅವರೇ ಎಲ್ಲ ರೆಡಿ ಮಾಡ್ಕೊಳ್ಳೋದು. ಅವರಿಗಂತೂ ವಿಷಯ ಬೇಕು ಮಾತಾಡ್ಕೊಂತ ಹೋಗ್ತಾರೆ, ಅಷ್ಟಕ್ಕೆ ಅವಕಾಶ ಮಾಡಿ ಇಟ್ಕೊಂತಾರೆ, ಕೆಲಸ ಅಲ್ಲ. ಫೌಂಡೇಶನ್ ಲೆವೆಲಲ್ಲೇ ಅವ್ರಿಗೆ ಸಿಕ್ಬಿಡ್ತಿತ್ತು, ಅವ್ರ ಮನೆ ಕೆಲಸ ಅವರೇ ಮಾಡ್ಕೊಳ್ಳೋದು.
ದನದ ಕೊಟ್ಟಿಗೆ ದನ ದನದ ಕೊಟ್ಟಿಗೆ ಐವತ್ತೇಳು ಸಾವಿರ.
ದನ ಆಕಳು ಸಾಕೋಕ್ಕೆ ಪ್ರತಿಯೊಬ್ಬರು ರೈತರು ಪಾಪ ಸಾಕ್ತಿದ್ರು, ಐವತ್ತೇಳು ಸಾವಿರ ರೂಪಾಯಿ ಸಿಗ್ತಿತ್ತು. ಬಾವಿಗೆ ಒಂದು ಲಕ್ಷದವ್ರಿಗೆ ಸಿಗ್ತಿತ್ತು, ಒಂದೂವರೆ ಲಕ್ಷದವ್ರಿಗೆ.
ಒಂದೂವರೆ.
ಅವರು ಸ್ವಲ್ಪ ಹಣ ಹಾಕ್ಕೊಂಡು ಬಾವಿಗೆ ಒಂದೂವರೆ ಲಕ್ಷದಾಗ ಮುಗುದಿಲ್ಲ, ಎಲ್ಲರಿಗೂ ಗೊತ್ತಿದೆ. ಅವಕಾಶ ವಂಚಿತರನ್ನಾಗಿ ಮಾಡ್ತಾರೆ, ಅವಕಾಶ ಇದೆ. ಅದಕ್ಕೇನಾದರೂ ಮೂವತ್ತ ಮೂವತ್ತೇಳು ಸಾವಿರಕ್ಕೆ, ಒಂದು ಐವತ್ತು ಸಾವಿರಕ್ಕೆ, ಒಂದೂವರೆ ಲಕ್ಷಕ್ಕೆ ಏನು ಬ ಶ್ರೀಮಂತರು ಬರ್ತಿದ್ರ, ಉಳ್ಳವರು ಬರ್ತಿದ್ರ? ಇಲ್ಲ, ಬಡವರು ಬರ್ತಿದ್ರು.
ಇದು ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ ನಾವು. ವಿನಂತಿ ಮಾಡ್ಕೊಳ್ತೇವೆ, ಪಕ್ಷಾತೀತವಾಗಿ ಇದಕ್ಕೆ ಬೆಂಬಲ ಕೊಡಿ, ಸಾಮಾನ್ಯ ಜನಕ್ಕೆ ಬಡವರಿಗೆ ಅನುಕೂಲ ಮಾಡಿಕೊಡಿ ಅಂತ.
ಹೋರಾಟದ ಸ್ವರೂಪ ಏನಾದರೂ ಇದೆ? ಅಂಥ ದಿನದೇ ಏನಾದರೂ ಒಂದು ಮಾಡಬೇಕು.
ಅದೊಂದು ಏನು ಮಾಡ್ತಾರೆ ಗೊತ್ತಿಲ್ಲ, ಮತ್ತೆ ಇಂಥದ್ದೇ ಮಾಡಿದ್ದು, ಬೇರೆ ಏನೂ ಮಾಡಿದ್ದಿಲ್ಲ. ಹೆಸರು ಚೇಂಜ್ ಮಾಡಿದ್ಗಳಿಗೆ ಇಲ್ಲಿ ಅಭಿವೃದ್ಧಿ ಆಗೋದಿಲ್ಲ, ಅಥವಾ ಬಡವರು ಶ್ರೀಮಂತರಾಗ್ಬಿಡೋದಿಲ್ಲ. ಅವ್ರ ಬಡವರಿಗೆ ಅವ್ರಿಗೆ ಬೇಕಾದ ರೀತಿಯಲ್ಲಿ ಅವಕಾಶ, ಅವ್ರಿಗೆ ಅವಕಾಶ ಮಾಡಿಕೊಟ್ಟಾಗ ಮಾತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇರ್ತದೆ. ಸಾಮಾನ್ಯ ಜನರು, ಬಡವರು ಅವರು ನೆಮ್ಮದಿಯಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ. ಹೆಸರಲ್ಲಿ ಅಲ್ಲ, ನಾವು ಮಾಡೋ ಕೆಲಸದಲ್ಲಿ. ಅದಿದ್ದದಿದ್ರೆ ತೋರಿಸ್ಲಿ ಅವರು, ಹಾಂ ನಾವು ಇಂಥದನ್ನು ಇದನ್ನು ಆಯಿತು ಹೆಸರು ಚೇಂಜ್ ಮಾಡಿದ್ದೇವೆ, ಬಡವರಿಗೆ ಈ ರೀತಿ ಒಳ್ಳೇದಾಗ್ತದನ್ನೆಲ್ಲ ಹೇಳಿ ಅವರು. ಇಡೀ ದೇಶದಲ್ಲಿ ಒಂದು ಮಾತಾಡುವವರು ಇರೋದಿಲ್ಲ, ಬೇ ಸುಳ್ಳು ಹೇಳೋರು ಇದ್ದಾರೆ ಅಷ್ಟೇ. ಬಿ ಜೆ ಪಿಯವರು ಸುಳ್ಳು ಹೇಳೋದು ಬಿಟ್ಟರೆ ಮತ್ತೆ ಎಂಥದ್ದು ಇಲ್ಲ. ಅವರೇ ಮಾಡ್ಕೊಳ್ಳೋದು, ಅವರೇ ಎಲ್ಲ ರೆಡಿ ಮಾಡ್ಕೊಳ್ಳೋದು. ಅವರಿಗಂತೂ ವಿಷಯ ಬೇಕು ಮಾತಾಡ್ಕೊಂತ ಹೋಗ್ತೀವಿ, ಅಷ್ಟಕ್ಕೆ ಅವಕಾಶ ಮಾಡಿ ಇಟ್ಕೊಂತಾರೆ, ಕೆಲಸ ಅಲ್ಲ. ಫೌಂಡೇಶನ್ ಲೆವೆಲಲ್ಲೇ ಅವ್ರಿಗೆ ಸಿಕ್ಬಿಡ್ತಿತ್ತು. ಅವ್ರ ಮನೆ ಕೆಲಸ ಅವರೇ ಮಾಡ್ಕೊಳ್ಳೋದು.
ದನದ ಕೊಟ್ಟಿಗೆ ದನ ದನದ ಕೊಟ್ಟಿಗೆ ಐವತ್ತೇಳು ಸಾವಿರ.
ದನ ಆಕಳು ಸಾಕೋಕ್ಕೆ ಪ್ರತಿಯೊಬ್ಬರು ರೈತರು ಪಾಪ ಸಾಕ್ತಿದ್ರು, ಐವತ್ತೇಳು ಸಾವಿರ ರೂಪಾಯಿ ಸಿಕ್ತಿತ್ತು. ಬಾವಿಗೆ ಒಂದು ಲಕ್ಷದವ್ರಿಗೆ ಸಿಕ್ತಿದ್ರು, ಒಂದೂವರೆ ಲಕ್ಷದವ್ರಿಗೆ.
ಒಂದೂವರೆ.
ಅವರು ಸ್ವಲ್ಪ ಹಣ ಹಾಕ್ಕೊಂಡು ಬಾವಿ ಒಂದೂವರೆ ಲಕ್ಷದಾಗ ಮುಗುದಿಲ್ಲ, ಎಲ್ಲರಿಗೂ ಗೊತ್ತಿದೆ. ಅವಕಾಶ ವಂಚಿತರನ್ನಾಗಿ ಮಾಡ್ತಾರೆ, ಅವಕಾಶ ಇದೆ. ಅದಕ್ಕೇನಾದರೂ ಮೂವತ್ತ ಮೂವತ್ತೇಳು ಸಾವಿರಕ್ಕೆ, ಒಂದು ಐವತ್ತು ಸಾವಿರಕ್ಕೆ, ಒಂದೂವರೆ ಲಕ್ಷಕ್ಕೆ ಏನು ಬ ಶ್ರೀಮಂತರು ಬರ್ತಿದ್ರ, ಉಳ್ಳವರು ಬರ್ತಿದ್ರ? ಇಲ್ಲ, ಬಡವರು ಬರ್ತಿದ್ರು. ಇದು ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ ನಾವು. ವಿನಂತಿ ಮಾಡ್ಕೊಳ್ತೇವೆ, ಪಕ್ಷಾತೀತವಾಗಿ ಇದಕ್ಕೆ ಬೆಂಬಲ ಕೊಡಿ, ಸಾಮಾನ್ಯ ಜನಕ್ಕೆ ಬಡವರಿಗೆ ಅನುಕೂಲ ಮಾಡಿಕೊಡಿ ಅಂತ.
ಹೋರಾಟದ ಸ್ವರೂಪ ಏನಾದರೂ ಇದೆ? ಅಂಥ ದಿನದೇ ಏನಾದರೂ ಒಂದು ಮಾಡಬೇಕು.
ಏನೇ ಆದರೂ ಒಳ್ಳೆಯದೇ ಆಗ್ತದೆ. ಯಾವುದೇ ಕಾರಣಕ್ಕೆ ಬಿ ಜೆ ಪಿಯವ್ರ ಮನೆ ಐದು ವರ್ಷಕ್ಕೆ ಮೂರು ಮುಖ್ಯಮಂತ್ರಿಗಳು, ಐದು ವರ್ಷಕ್ಕೂ ಅಲ್ಲ ನಾಲ್ಕು ವರ್ಷಕ್ಕೆ ಅಂತ ಕಾಣ್ತದೆ. ಹಾಂ, ಮೂರು ಮೂರು ಉಪಮುಖ್ಯಮಂತ್ರಿಗಳು, ಅದೆಲ್ಲ ಆಗೋದಿಲ್ಲ, ಎಲ್ಲೂ ವ್ಯತ್ಯಾಸ ಆಗೋದಿಲ್ಲ. ಯಾವುದೇ ಕಾರಣಕ್ಕೆ ನಾವು ನಮ್ಮ ಸರ್ಕಾರ, ನಾವೆಲ್ಲ ಶಾಸಕರು ಬಂದಿದ್ದು ಸಾಮಾನ್ಯ ಜನರದ್ದು, ಬಡವರದ್ದು ಕೆಲಸ ಮಾಡಲಿಕ್ಕೆ, ಏನು ನುಡಿದಿದ್ದೇವೆ ಅದನ್ನು ಕೊಡಲಿಕ್ಕೆ ಅದನ್ನು ಮಾಡ್ತಾ ಇದ್ದೇವೆ. ಚೇಂಜ್ ಆದರೂ ಮಾಡ್ತೇವೆ, ಚೇಂಜ್ ಆಗದಿದ್ರೂ ಮಾಡ್ತೇವೆ. ಎಲ್ಲ ರೀತಿಯಲ್ಲೂ ನಾವು ಎಲ್ಲದಕ್ಕೂ ರೆಡಿ ಹಾಕ್ಕೊಂಡಿದ್ದೇವೆ. ಯಾವುದೇ ರೀತಿಯಲ್ಲಿ ವ್ಯತ್ಯಾಸ ಆಗೋದಿಲ್ಲ.
ಸರ್, ಈಗ ಬೊಮ್ಮಾಯಿ ಅವರು ಸಿ ಎಂ ಇದ್ದಾಗ.
ಸೆಂಟ್ರಲ್ ಗೌರ್ಮೆಂಟ್ ಮೋದಿ ಸರ್ಕಾರ ಬಂದ ಮೇಲೆ ದಿವಾಳಿ ಆಗಿದೆ. ಇಪ್ಪತ್ತೇಳು ಸಾವಿರ ಕೋಟಿ, ನಮ್ಮ ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ಇದ್ದಲ್ಲ, ಈಗ ಎಷ್ಟಾಗಿದೆ? ನೂರ ಇಪ್ ಇಪ್ಪತ್ತ ಏಳು ಕೋಟಿ ಅಂತ ಕಾಣ್ತದೆ ಸಾಲ. ಅದರಲ್ಲೇ ಗೊತ್ತಾಗ್ತದೆ, ಅದರಲ್ಲೇ ಗೊತ್ತಾಗ್ತದೆ. ಮತ್ತು ಎಲ್ಲಿಂದ ಕೊಡ್ತಾರೆ? ಯಾವ ನಿರೀಕ್ಷೆಯಲ್ಲೂ ನಾವು ಇಲ್ಲ. ಅವ್ರ ಮರ್ಯಾದೆ ಉಳಿಸ್ಕೊಳ್ಬೇಕು ಅಂದರೆ ಏನು ಮಾತಾಡಿದ್ದಾರೆ ಅದು ಉಳಿಸ್ಕೊಳ್ಳಿ. ಈಗ ಇಷ್ಟ ತನಕ ಹೇಳಿದೆ, ಯಾವುದು ಉಳಿಸ್ಕೊಳ್ಳಿಲ್ಲ. ಬಡವರ ಹತ್ರ ಹೇಳಿದ್ದು ಇಟ್ಕೊಳ್ಳೋದಿಲ್ಲ. ನಮ್ಮ ರಾಜ್ಯ ಸರ್ಕಾರಕ್ಕೆ ಏನು ಆಶ್ವಾಸನೆ ಕೊಟ್ಟಿದ್ದು ಉಳಿಸ್ಕೊಳ್ಳುವ ಯೋಗ್ಯತೆ ಇಲ್ಲ, ಯಾವುದೂ ಇಲ್ಲ. ನಾವು ಅವ್ರ ಹತ್ರ ಕೇಳಿದ್ರು, ನಮ್ಮ ರಾಜ್ಯದಿಂದ ಹೋದ ಟ್ಯಾಕ್ಸ್ ನಮಗೆ ಕೊಡಿ.